ಆಮ್ ಆದ್ಮಿ ಪಾರ್ಟಿಗೆ, ಆಮ್ ಆದ್ಮಿ ಪಾರ್ಟಿ ಬಂತು, ಆಮ್ ಆದ್ಮಿ ಪಾರ್ಟಿ ಬಂತು.
ಎಲ್ಲರಿಗೂ ನಮಸ್ಕಾರ. ನಾವು ಆಮ್ ಆದ್ಮಿ ಪಕ್ಷದವರು. ನಮ್ಮ ಜಿಲ್ಲಾಧ್ಯಕ್ಷರು ಹನುಮಂತಪ್ಪ ಉಚ್ಚಣ್ಣವರ್, ನಾನು M N M N Nayak, Hanumanthappa Kabbar. ನಾವು ಇವತ್ತು ರಟ್ಟಿಹಳ್ಳಿ ಪಂಚ ಪಟ್ಟಣ ಪಂಚಾಯತಿಯಲ್ಲಿ ಆಮ್ ಆದ್ಮಿ ಪಕ್ಷದಿಂದ ಹತ್ತು ಕ್ಯಾಂಡಿಡೇಟ್ ಅನ್ನ ನಿ- ನಿಲ್ಲಿಸ್ತಾ ಇದ್ದೀವಿ. ನಾವು ಯಾಕಪ್ಪ ಆಮ್ ಆದ್ಮಿ ಪಕ್ಷದವರು ಪಟ್ಟಣ ಪಂಚಾಯತಿನ ನಾವು ಫೋಕಸ್ ಮಾಡ್ತಾ ಇದೀವಿ ಅಂದ್ರೆ, ಜನ ಸಾಕಾಗ್ಯಾರ. ಬಿಜೆಪಿ, ಕಾಂಗ್ರೆಸ್ ಇವ್ರ ಆಡಳಿತ, ಇವ್ರ ದುರಾಡಳಿತ ನೋಡ್ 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 ಸಾಕಾಗ್ಯಾರ. ಅದಕ್ಕೆ ಹತ್ತು ಜನ ನಿಷ್ಠಾವಂತರು ಕ್ಯಾಂಡಿಡೇಟ್ ಅನ್ನ ನಾವು ನಿಲ್ಸಿದೀವಿ. ಈ ಸಲ ರಟ್ಟಿಹಳ್ಳಿ ಜನ ಒಂದು ಬದಲಾವಣೆಗಾಗಿ ವೋಟ್ ಕೊಡ್ತಾ ಇದ್ದಾರೆ. ಈ ಸಲ ನಮ್ಮ ಹತ್ತಕ್ಕೆ ಹತ್ತು ಅಭ್ಯರ್ಥಿಗಳು ಆರ್ ಬ ಗೆಲ್ಲಿಸ್ ಬರ್ತಾರಂತ ನಮ್ಗೆ ಆಸೆ ಇದೆ.
ಈಗ ನೀವು ರಟ್ಟಿಹಳ್ಳಿ ಹತ್ತಕ್ಕೆ ಮೈನಾರಿಟಿಗೆ ನೀವು ಟಿಕೆಟ್ ಕೊಟ್ಟಿದ್ದೀರಿ.
ಹಾ.
ನೀವು ಅಲ್ಲಿ ಬರ್ಬೋದಾ ನೀವು?
ಹಂಡ್ರೆಡ್ ಪರ್ಸೆಂಟ್ ಬರ್ತಾವೆ. ಯಾಕಂದ್ರೆ ರಟ್ಟಿಹಳ್ಳಿ ಪಂಚಾಯ ಪಟ್ಟಣ ಪಂಚಾಯತಿಯಲ್ಲಿ ಅಲ್ಪಸಂಖ್ಯಾತರ ಜನಸಂಖ್ಯೆ ಜಾಸ್ತಿ ಇದೆ ಸರ್. ಮತ್ತೆ ಅಲ್ಪಸಂಖ್ಯಾತರು ಈಗ ಜಾಗರೂಕ ಆಗ್ಯಾರ ಸರ್. ಈ ಬಿಜೆಪಿ, ಕಾಂಗ್ರೆಸ್ ವೋಟ್ ಕೊಟ್ಟು ಕೊಟ್ಟು ಸಾಕಾಗಿ, ಸ್ಪೆಷಲಿ ಕಾಂಗ್ರೆಸ್ಗೂ ಮತ ಕೊಡ್ತಿದ್ರು ಅಲ್ಪಸಂಖ್ಯಾತರು. ಒಂದು ಸೆವೆಂಟಿ ಇಯರ್ಸ್ ಇಂದ ಇದೇ ಮಾಡ್ಕೊಂಡ್ ಬಂದಿದ್ದಾರೆ. ಈ ಸಲ ಬದಲಾವಣೆಗಾಗಿ ಅವರಾಗಿ ಜನ ಹೇಳಿದ್ದಕ್ಕಾಗಿ ನಾವು ಆ ಕ್ಯಾಂಡಿಡೇಟ್ ಅನ್ನ ಇಳಿಸ್ತಾ ಇದೀವಿ, ಇಳಿಸಿದೀವಿ. ಸೊ ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಹತ್ತಕ್ಕೆ ಹತ್ತು ಕ್ಯಾ- ನಮ್ಮ ಅಭ್ಯರ್ಥಿಗಳು ಗೆಲ್ತಾವೆ.
ಸರ್, ಕಾಂಗ್ರೆಸ್ನವ್ರು ಮೂರು ಅಭ್ಯರ್ಥಿ ಟಿಕೆಟ್ ಕೊಟ್ಟಿದ್ರ, ನೀವು ಯಾಕೆ ಹತ್ತು ಅಭ್ಯರ್ಥಿ ಕೊಟ್ಟಿದ್ರಿ?
ಸರ್, ನಾವ್ ಯಾಕೆ ಮ- ಹತ್ತು ಜನ ಕೊಟ್ಟಿದೀವಿ ಅಂದ್ರೆ, ಒ ಬಿ ಸಿಸ್ ಮತ್ತೆ ಸ್ಪೆಷಲಿ ಮೈನಾರಿಟೀಸ್, ಈ ಹಿಂದುಳಿದವರ್ಗ ಸರ್, ಪೊಲಿಟಿಕಲ್ ಆಗಿ ಇವ್ರು ಬಹಳ ಹಿಂದುಳಿದಾರೆ. ಇವ್ರನ್ನ ಮುಂದ್ ತರಬೇಕು, ಪೊಲಿಟಿಕಲ್ ಅವೇರ್ನೆಸ್ ತರ್ಬೇಕಂತ ನಾವು ಹತ್ತಕ್ಕೆ ಹತ್ತು ಕೊಟ್ಟಿದ್ದೀವಿ ಸರ್. ತಾಲೂಕು ಅಧ್ಯಕ್ಷರು ಗೌಸನ್ ಮುಖಾಂತರ ನಾವು, ಅವರು ನಮ್ಮ ಆ, ಹಿಂದುಳಿದ ವರ್ಗದ, ಸಾರಿ, ಮೈನಾರಿಟಿ ಇದರಿಂದ ಬರ್ತಾರೆ. ಅವ್ರನ್ನ ನಾವು ರಾಜಕೀಯವಾಗಿ ಜಾಗತೀಕರಣ ಮಾಡಬೇಕಂತ ನಾವು ಹತ್ತಕ್ಕೆ ಹತ್ತು ಮೈನಾರಿಟಿ ಕ್ಯಾಂಡಿಡೇಟ್.
ಈಗಾಗಲೇ ನಾವು ಆಮ್ ಆದ್ಮಿ ಪಕ್ಷದಿಂದ ರಾಜ್ಯ ಮತ್ತು ಹೈಕಮಾಂಡು ಮತ್ತು ರಾಜ್ಯದ ಒಂದು ಮುಖಂಡರ ಆದೇಶದ ಮೇರೆಗೆ ಈ ಒಂದು ಹಾವೇರಿ ಜಿಲ್ಲೆಯ ರಟ್ಟಹಳ್ಳಿ ತಾಲೂಕಿನ ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ ಆರನೇ ವಾರ್ಡು, ಮೂರನೇ ವಾರ್ಡು, ಹತ್ತನೇ ವಾರ್ಡು, ಹದಿಮೂರನೇ ವಾರ್ಡು, ಹದಿನೈದನೇ ವಾರ್ಡು ಮತ್ತು ನಾಲ್ಕನೇ ವಾರ್ಡು ಇವುಗಳಲ್ಲಿ ನಮ್ಮ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ದಾರೆ. ದಯಮಾಡಿ ಬದಲಾವಣೆಗಾಗಿ ಆಮ್ ಆದ್ಮಿ ಪಕ್ಷವನ್ನ ಬೆಂಬಲಿಸಿದ್ರೆ ನಾವು ಬದಲಾವಣೆ ಬಯಸಲಿಕ್ಕೆ ಸಾಧ್ಯತೆ ಇದೆ. ದಯಮಾಡಿ ಆಮ್ ಆದ್ಮಿ ಪಕ್ಷಕ್ಕೆ ಒಂದು ಸಲ ಅವಕಾಶ ಮಾಡಿಕೊಡ್ಬೇಕಂತ ಪಟ್ಟಣ ಪಂಚಾಯತಿಯ ಮತದಾರರಲ್ಲಿ ಈ ಮೂಲಕ ನಾವು ಮಾಧ್ಯಮದ ಮುಖಾಂತರ ನಾವು ಅವರಿಗೆ ಮನವಿ ಮಾಡಿಕೊಳ್ತಾ ಇದ್ದೇವೆ. ಕೇಜ್ರಿವಾಲ್ ಅವರಿಗೆ, ಮುಖ್ಯಮಂತ್ರಿ ಚಂದ್ರು ಅವರಿಗೆ, ಆಮ್ ಆದ್ಮಿ ಪಕ್ಷ ರಾಜ್ಯಾಧ್ಯಕ್ಷರಿಗೆ ಏನೇ ಬರಲಿ ಆಮ್ ಆದ್ಮಿ ಪಾರ್ಟಿಗೆ, ಆಮ್ ಆದ್ಮಿ ಪಾರ್ಟಿಗೆ. ಆಮ್ ಆದ್ಮಿ ಪಾರ್ಟಿಗೆ, ಆಮ್ ಆದ್ಮಿ ಪಾರ್ಟಿ ಬಂತು, ಆಮ್ ಆದ್ಮಿ ಪಾರ್ಟಿ ಬಂತು.